ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ವಿವಿಧ ವಾರ್ಡ್ಗಳ ಎರಡೂವರೆ ಕಿಲೋಮೀಟರ್ ರಸ್ತೆಯ ಡಾಂಬರೀಕರಣ, ಚರಂಡಿ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಪೂಜೆ, ಗುಣಮಟ್ಟದ ರಸ್ತೆ ನಿರ್ಮಾಣಕ್ಕೆ ಆದ್ಯತೆ ಎಂದ ಅವರು. ಪಿಎಲ್ಡಿ ಬ್ಯಾಂಕ್ ಪಕ್ಕದಲ್ಲಿನ ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಮಾರ್ಚ್ನಲ್ಲಿ ಆರಂಭವೆಂದ ಅವರು. ಕಳೆದ ಆರು ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಚಂದ್ರಮೌಳೇಶ್ವರ ಜಾತ್ರಾ ಮಹೋತ್ಸವ ಪ್ರಸಕ್ತ ವರ್ಷದಿಂದ ಪುನರಾರಂಭ, ಪುರಸಭೆ ವಿಶೇಷ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ. ಫೆಬ್ರವರಿ ಏಳರಿಂದ ಹದಿಮೂರರ ತನಕ ಜಾತ್ರಾ ಮಹೋತ್ಸವ, ಎಪಿಎಂಸಿ ಆವರಣದಲ್ಲಿ ರಾಸುಗಳ ಜಾತ್ರೆ, ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆ. ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಉಪಾಧ್ಯಕ್ಷರಾಗಿ ರಾಧಾಮಣಿ ಹರೀಶ್ ಆಯ್ಕೆ. ಜೆಡಿಎಸ್ ಬೆಂಬಲಿತ ನೂತನ ಉಪಾಧ್ಯಕ್ಷರನ್ನ ಶಾಸಕ ಸಿಎನ್ ಬಾಲಕೃಷ್ಣರವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಠಲ್ ಕುಮಾರ್ ಸೇರಿ ಹೋಬಳಿ ಮುಖಂಡರು, ಜೆಡಿಎಸ್ ಕಾರ್ಯಕರ್ತರು ಸೇರಿ ಅಭಿನಂದನೆ. ವಾರ್ತೆಗಳ ವಿವರ. ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿನ ಎರಡೂವರೆ ಸಾವಿರ ಮೀಟರ್ ಉದ್ದದ ರಸ್ತೆಯನ್ನ ಲೋಕೋಪಯೋಗಿ ಇಲಾಖೆಯಡಿ ಎರಡು ಕೋಟಿ ರು ವೆಚ್ಚದಲ್ಲಿ ಮರು ಡಾಂಬರೀಕರಣಗೊಳಿಸಲಾಗುತ್ತಿದ್ದು, ಇದಕ್ಕಾಗಿ ಪಟ್ಟಣದ ವಾರ್ಡ್ ನಂಬರ್ ಎರಡು, ಐದು, ಏಳು ಮತ್ತು ಹತ್ತನೇ ವಾರ್ಡ್ಗಳಲ್ಲಿ ಕಾಮಗಾರಿಗೆ ಶಾಸಕ ಸಿಎನ್ ಬಾಲಕೃಷ್ಣರವರು ಶುಕ್ರವಾರದಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಪಟ್ಟಣದ ವಾರ್ಡ್ ನಂಬರ್ ಎರಡು, ಐದು, ಏಳು, ಹತ್ತು ಮತ್ತು ಹನ್ನೊಂದರಲ್ಲಿನ ವಿವಿಧ ರಸ್ತೆಗಳ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಲೋಕೋಪಯೋಗಿ ಇಲಾಖೆಯ ಒಂದು ಬಾರಿ ಅಭಿವೃದ್ಧಿ ಯೋಜನೆಯಡಿ ಎರಡು ಕೋಟಿ ರು ವೆಚ್ಚದಲ್ಲಿ ಎರಡು ಪಾಯಿಂಟ್ ಐದು ಕಿಲೋಮೀಟರ್ವರೆಗೆ ಗುಣಮಟ್ಟದ ರಸ್ತೆ ಅಭಿವೃದ್ಧಿಗೆ ಕಾಮಗಾರಿ ನಡೆಸಲು ಕ್ರಮ ಕೈಗೊಂಡಿದ್ದು, ರಸ್ತೆಯ ಇಕ್ಕೆಲಗಳಲ್ಲಿ ಬಾಕ್ಸ್ ಚರಂಡಿ ನಿರ್ಮಾಣ ಮಾಡಲಾಗುವುದು. ಇದರೊಂದಿಗೆ ರೈಲ್ವೆ ನಿಲ್ದಾಣದ ರಸ್ತೆಯ ಅಭಿವೃದ್ಧಿಯೊಂದಿಗೆ ವಿವಿಧ ದೀಪಗಳನ್ನು ಅಳವಡಿಸಲು ಕ್ರಮ ಕೈಗೊಳ್ಳಲಾಗುವುದು. ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿರುವ ಪುರಸಭೆಯ ಹಳೆಯ ವಾಣಿಜ್ಯ ಸಂಕೀರ್ಣವನ್ನು ನೆಲಸಮಗೊಳಿಸಿ ಹೈಟೆಕ್ ವಾಣಿಜ್ಯ ಸಂಕೀರ್ಣವನ್ನು ನಿರ್ಮಿಸಲು ನೀಲಿನಕ್ಷೆ ತಯಾರಿಸಿದ್ದು, ಟೆಂಡರ್ ಕರೆದು ಮಾರ್ಚ್ ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗುವುದೆಂದರು. ಇನ್ನು ನಿರ್ಮಾಣ ಹಂತದಲ್ಲಿರುವ ಪುರಭವನದ ಮೊದಲನೇ ಹಂತದ ಕಾಮಗಾರಿ ಪ್ರಗತಿಯಲ್ಲಿದ್ದು, ತದನಂತರ ಎಸ್ಎಫ್ಸಿ ಅನುದಾನದಲ್ಲಿ ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ರು ಹಾಗೂ ಪುರಸಭೆಯಿಂದ ಮೂರು ಕೋಟಿ ಅನುದಾನವನ್ನು ಒದಗಿಸಿ ಎರಡನೇ ಹಂತದ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಪುರಭವನವನ್ನು ಶೀಘ್ರ ನಿರ್ಮಾಣ ಮಾಡಲಾಗುವುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯರಾದ ನವೀನ್ ಕುಮಾರ್, ಮೋಹನ್, ಸುಜಾತ, ಯೋಗೇಶ್, ಪುರಸಭಾ ಮುಖ್ಯಾಧಿಕಾರಿ ಯಶವಂತ್ ಕುಮಾರ್, ಡಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಮರಗೂರು, ಪುರಸಭಾ ಮುಖ್ಯಾಧಿಕಾರಿ ಯಶವಂತ್ ಕುಮಾರ್, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಮರಗೂರು, ಡಾಕ್ಟರ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷ ಗೋಕಾಕ್ ಪುಟ್ಟಣ್ಣ, ಮುಖಂಡರಾದ ಸಿಎಸ್ ರಂಗಸ್ವಾಮಿ, ನಿಂಗೇಗೌಡ, ಶಾಮಿಯಾನ ರಘು, ಗಾರೆ ಕೃಷ್ಣ, ಪುರುಷೋತ್ತಮ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಉಳಿದಂಥ ಜಾಗ ಪಿ ಡಬ್ಲ್ಯೂ ಡಿ ವತಿಯಿಂದ ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒನ್ ಟೈಮ್ ಇಂಪ್ರೂವ್ಮೆಂಟ್ ಯೋಜನೆ ಅಡಿನಲ್ಲಿ ಇವತ್ತು ರಸ್ತೆ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದೇವೆ. ಇವತ್ತು ಈ ಸಂದರ್ಭದಲ್ಲಿ ಪುರಸಭಾಧ್ಯಕ್ಷರಾದಂಥ ಬನಶಂಕರಿ ರಘು ಅವರಿದ್ದಾರೆ, ಉಪಾಧ್ಯಕ್ಷರಾದಂಥ ರಾಣಿ ಕೃಷ್ಣ ಇದ್ದಾರೆ, ಸದಸ್ಯರುಗಳಾದಂಥ ನವೀನ್ ಅವರು, ಮೋಹನ್ ಅವರು, ನಮ್ಮ ಚೀಫ್ ಆಫೀಸರ್ ಯತೀಶ್ ಅವರು, ಸುರೇಶ್ ಅವರು, ರಾಮು ಅವರು, ಯೋಗೀಶ್ ಅಣ್ಣವರು ಹಾಗೂ ನಮ್ಮ ಇಂಜಿನಿಯರ್ ನಮ್ಮ ನಂಜುಂಡು ಅವರು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಇದು ಹಿಂದೆ ಹಳೆ ಎಸ್ ಆರ್ಗೆ ಹೋದಂಥ ಒಂದು ಕಾಮಗಾರಿ, ಅದನ್ನು ರೀ ಅಪ್ರೂವಲ್ ಕೂಡ ಮಾಡಿಸಿ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಇದು ಈ ಹೃದಯ ಭಾಗ ಆಗಿರೋದ್ರಿಂದ ಹೆಚ್ಚು ಫ್ಲೋಟಿಂಗ್ ಇದೆ, ಆ ಒಂದು ಕಾರಣದಿಂದ ಈ ಪಕ್ಕದ ರಸ್ತೆನೂ ಕೂಡ ಆಗಿದೆ. ಈ ಎಕ್ಸ್ಟೆನ್ಷನ್ ಬಹುತೇಕ ಎಲ್ಲ ರಸ್ತೆಗಳು ಕೂಡ ಕಂಪ್ಲೀಟ್ ಆಗ್ತದೆ. ಬಿ ಎಂ ಮತ್ತು ಎಸ್ ಟಿ ಬಿ ಸಿ ಎರಡು ಕೂಡ ಹಾಕುವಂಥದ್ದು. ಎಲ್ಲಿ ರಸ್ತೆ ಹೋಗಿದೆಯೋ ಅಲ್ಲಿ ಕ್ಯಾರಿಫೈ ಮಾಡಿ G S B wet mix ಹಾಕಿ ಮಾಡುವಂಥದ್ದು ಅವಕಾಶ ಕೂಡ ಮಾಡ್ತಾರೆ. ಈಗಾಗಲೇ ನಮ್ಮ ರೇಖಾ ಅನಿಲ್ ವಾರ್ಡಲ್ಲಿ ಗುದ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದೇವೆ. ಇದು ಎರಡನೇದು ಈ ವಾರ್ಡ್ನಲ್ಲಿ ಗುದ್ಲಿ ಪೂಜೆ ಮಾಡ್ತಿದ್ದೇವೆ. ಇದಾದ್ಮೇಲೆ ವಾರ್ಡ್ ನಂಬರ್ ಎರಡರಲ್ಲಿ ಕಾಮಗಾರಿನ ಸೇರ್ಪಡೆ ಮಾಡಿದ್ದೇವೆ. ಬಹುತೇಕ ಏಕೆಂದರೆ ಮಳೆಗಾಲದಲ್ಲಿ ಮಾಡಿದರೆ ಸರಿಯಾಗಲ್ಲ, ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಬಿಸಿಲಿರಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ಶುಭ ದಿವಸ ಗುದ್ಲಿ ಪೂಜೆ ನೆರವೇರಿಸಿ ನಿರ್ವಿಘ್ನವಾಗಿ ಈ ಒಂದು ರಸ್ತೆ ಕಾಮಗಾರಿ ಪೂರ್ಣಗೊಳ್ಳಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಕೂಡ ಮಾಡಿ, ಇದ್ರ ಜೊತೆಯಲ್ಲಿ ಈ ಒಂದು ಎಡಭಾಗದಲ್ಲಿರ್ತಕ್ಕಂಥ ಕಟ್ಟಡವನ್ನು ಇವತ್ತು ನೆಲಸಮ ಮಾಡಿ ಇದನ್ನು ಟೆಂಡ್ರ್ ಮಾಡಿ ಇವತ್ತು ಸೆಲ್ಲರ್ ಮತ್ತು ಗ್ರೌಂಡ್ ಫ್ಲೋರ್ಗೆ ಈಗಾಗಲೇ ಎಸ್ಟಿಮೇಟ್ ಎಲ್ಲ ಮಾಡುವಂಥದ್ದಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಬಹುತೇಕ ಇನ್ನು ಒಂದು ಒಂದೂವರೆ ತಿಂಗಳಿನಲ್ಲಿ ಟೆಂಡರ್ ಕಂಪ್ಲೀಟ್ ಮಾಡಿ ಈ ಕಾಮಗಾರಿಯನ್ನು ಕೂಡ ವಾಣಿಜ್ಯ ಸಂಕೀರ್ಣವನ್ನು ಕೂಡ ಪ್ರಾರಂಭ ಮಾಡ್ತೇವೆ. ಇವತ್ತು ಪುರಸಭಾ ಪುರಭವನ ಈಗಾಗಲೇ ಫಸ್ಟ್ ಫ್ಲೋರ್ ಕಾಮಗಾರಿ ನಡೀತಾ ಇದೆ, ಅದನ್ನು ಕೂಡ ಪೂರ್ಣಗೊಳಿಸುವಂಥದ್ದಕ್ಕೆಲ್ಲ ಸೂಚನೆ ನೀಡಿದ್ದೇವೆ. ಅದಾದ ಮೇಲೆ ಮೇಲ್ಗಡೆ ಇನ್ನು ಅದು ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಎಸ್ ಎಫ್ ಸಿ ಅವರಿದ್ದಾರೆ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು, ಪತ್ರಿಕೋದ್ಯಮಿಗಳಾದಂಥ ಪುಟ್ಟಣ್ಣವರು, ಕಾರ್ಯದರ್ಶಿಗಳವರಲ್ಲಿದ್ದಾರೆ. ನಮ್ಮ ಮುಖ್ಯಾಧಿಕಾರಿ ಯತೀಶು, ಸ್ಥಳೀಯ ಮುಖಂಡರಾದಂಥ ನಿಂಗೇಗೌಡರು, ರಾಜಣ್ಣವರು, ಚೇತನ್ನವರು, ರಾಮಣ್ಣವರು, ನಮ್ಮ ಪಿ ರಂಗಸ್ವಾಮಣ್ಣವರು, ನಮ್ಮ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ನಂಜುಂಡವರು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಈ ಹಿಂದೆ ನಾವೊಂದು ಡ್ರೈನೇಜು ಮತ್ತು ಮುಂದಕ್ಕೆ ನಾವು ಗದ್ದೆ ರಾಮೇಶ್ವರ ಗುಡಿ ಹತ್ರ ಮಾಡುವಂಥ ಒಂದು ಸನ್ನಿವೇಶ ಆಯಿತು. ಈ ಕಾಮಗಾರಿ ಉಳಿದಕ್ಕೆ P W D one time improvement ಯೋಜನೆ ಅಡಿನಲ್ಲಿ ಇದು ತಾಲೂಕ್ ಪಂಚಾಯಿತಿ ಹತ್ರ ಎಕ್ಸ್ಟೆನ್ಷನ್ ರಸ್ತೆಗಳು, ಎ ಪಿ ಎಮ್ ಸಿ ಹಿಂಭಾಗದ ರಸ್ತೆ ಇದು ಕೂಡ ಸೇರಿದಂತೆ ಇದನ್ನು ರಸ್ತೆ ಅಭಿವೃದ್ಧಿಗೆ ಇವತ್ತು ಚಾಲನೆಯನ್ನು ಇವತ್ತು ನೀಡಿದ್ದೇವೆ. ಭಾನುವಾರದಿಂದ ಕಾಮಗಾರಿ ಪ್ರಾರಂಭ ಆಗ್ತದೆ. ಇಲ್ಲಿಗೆ ಸ್ಟ್ರೀಟ್ ಲೈಟು ಕೂಡ ನೀವು ರಿಕ್ವೆಸ್ಟ್ ಮಾಡಿದ್ದೀರಿ. ಇವತ್ತು ಪುರಸಭೆಯಿಂದ ಲೆಟರ್ನ ಮಾಡಿಸಿ ಆರು ಏಳು ಎಂಟು ಎಸ್ಟಿಮೇಟ್ ಮಾಡಿಸಿ ಒಂದು ಎರಡು ಎರಡೂವರೆ ತಿಂಗಳೊಳಗಡೆ ಸ್ಟ್ರೀಟ್ ಲೈಟ್ನು ಕೂಡ ವ್ಯವಸ್ಥೆನ ಮಾಡಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಈ ಕಾಮಗಾರಿ ಬೇಗ ಪೂರ್ಣಗೊಳ್ಳಲಿ. ಇದಲ್ದಲೆ ನಮ್ಮ ನಾಗಶಯನವ್ರ ರಸ್ತೆ ಅದು ಯು ಜಿ ಡಿ ಮತ್ತು ಡ್ರೈನೇಜ್ ಕೂಡ ಆಗಿದೆ. ಅದರ
ಪಟ್ಟಣದಲ್ಲಿ ಪ್ರತಿ ವರ್ಷ ಆಚರಿಸಲಾಗುತ್ತಿದ್ದ ಚಂದ್ರಮೌಳೇಶ್ವರ ಜಾತ್ರಾ ಮಹೋತ್ಸವವು ಕಳೆದ ಆರು ವರ್ಷಗಳಿಂದ ಸ್ಥಗಿತಗೊಂಡಿದ್ದು, ಪ್ರಸಕ್ತ ವರ್ಷದಿಂದ ಜಾತ್ರೆಯನ್ನು ಪುನರಾರಂಭಿಸುವ ತೀರ್ಮಾನವನ್ನ ಪುರಸಭಾಧ್ಯಕ್ಷರಾದ ಬನಶಂಕರಿ ರಘುರವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಪ್ರತಿ ವರ್ಷ ಪಟ್ಟಣದಲ್ಲಿ ಅದ್ದೂರಿಯಾಗಿ ನಡೆಯುತ್ತಿದ್ದ ಚಂದ್ರಮೌಳೇಶ್ವರ ಜಾತ್ರಾ ಮಹೋತ್ಸವವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಣಿಸಿಕೊಂಡ ಕೋವಿಡ್ ಹತ್ತೊಂಬತ್ತರ ಹಿನ್ನೆಲೆಯಲ್ಲಿ ಕಳೆದ ಆರು ವರ್ಷಗಳಿಂದ ಸ್ಥಗಿತಗೊಂಡಿತ್ತು. ಹಿಂದಿನಿಂದ ನಡೆದು ಬಂದ ಆಚರಣೆಯನ್ನ ನಿಲ್ಲಿಸುವುದು ತರವಲ್ಲವೆಂದು ಪುರಸಭಾಧ್ಯಕ್ಷರಾದ ಬನಶಂಕರಿ ರಘುರವರು ತಮ್ಮ ಅಧ್ಯಕ್ಷತೆಯಲ್ಲಿ ವಿಶೇಷ ಸಭೆಯನ್ನ ಕರೆದು ಸದಸ್ಯರು, ಶಾಸಕರೊಂದಿಗೆ ಚರ್ಚಿಸಿ ಈ ವರ್ಷದಿಂದ ಜಾತ್ರೆ ಪುನರಾರಂಭಕ್ಕೆ ಒಪ್ಪಿಗೆ ನೀಡಿದರು. ಈ ಮೂಲಕ ಜಾತ್ರೆ ಮೂಲಕ ಪಟ್ಟಣಕ್ಕೆ ಹೊಸ ಕಳೆ ತರಲು ಮುಂದಾದರು. ಫೆಬ್ರವರಿ ಏಳರಿಂದ ಹದಿಮೂರರ ತನಕ ಜಾತ್ರಾ ಮಹೋತ್ಸವ ಮಾಡುವುದು. ಆರಂಭದ ದಿನ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ರಾಸುಗಳ ಪೂಜೆ ಮಾಡುವ ಮೂಲಕ ದನಗಳ ಜಾತ್ರೆಗೆ ಚಾಲನೆ ನೀಡಲಾಗುವುದು. ಫೆಬ್ರವರಿ ಹದಿಮೂರರಂದು ರಥೋತ್ಸವ ನಡೆಯಲಿದ್ದು, ಅಂದು ಸಂಜೆ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ವಿಶೇಷ ಸಾಂಸ್ಕೃತಿಕ ರಸದೌತಣ ನೀಡುವ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದೆಂದು ಅಧ್ಯಕ್ಷರಾದ ಕೆಎನ್ ಬನಶಂಕರಿ ರಘು ತಿಳಿಸಿದರು. ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಫೆಬ್ರವರಿ ಎಂಟರಂದು ಉತ್ತಮ ರಾಸುಗಳ ಆಯ್ಕೆ ಪ್ರಕ್ರಿಯೆ ಆರಂಭವಾಗಲಿದೆ. ಅತ್ಯುತ್ತಮ ರಾಸುಗಳಿಗೆ ಮೊದಲ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ ರುಗಳು, ಎರಡನೇ ಬಹುಮಾನವಾಗಿ ಹದಿನೈದು ಸಾವಿರ ರುಗಳು ಹಾಗೂ ಮೂರನೇ ಬಹುಮಾನವಾಗಿ ಹತ್ತು ಸಾವಿರ ರುಗಳನ್ನು ನೀಡಲಾಗುವುದು. ಸ್ಥಳೀಯ ಕಲಾವಿದರನ್ನ ಪ್ರೋತ್ಸಾಹಿಸುವ ಸಲುವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅತ್ಯುತ್ತಮ ಪ್ರದರ್ಶನ ನೀಡುವ ತಂಡಗಳಿಗೆ ನಗದು ಪುರಸ್ಕಾರ ನೀಡಲಾಗುವುದೆಂದು ತಿಳಿಸಿದರು. ಪುರಸಭಾ ಸದಸ್ಯರು ಹಾಗೂ ಕಲಾವಿದರನ್ನೊಳಗೊಂಡ ಪ್ರತ್ಯೇಕ ಸಮಿತಿಯನ್ನು ರಚಿಸಿ ಜಾತ್ರಾ ಮಹೋತ್ಸವ ಯಶಸ್ವಿಯಾಗುವಂತೆ ವ್ಯವಸ್ಥೆ ಮಾಡುವುದು. ರಥೋತ್ಸವದ ನಿಮಿತ್ತ ದೇವಾಲಯಗಳಲ್ಲಿ ನಡೆಯಲಿರುವ ಧಾರ್ಮಿಕ ವಿಧಿವಿಧಾನಗಳ ನಿರ್ವಹಣೆಗೆ ಒಂದು ಲಕ್ಷ ರು ದೇಣಿಗೆಯನ್ನ ಪುರಸಭೆಯಿಂದಲೇ ನೀಡಲಾಗುವುದು. ಹೇಮಾವತಿ ನಾಲೆಯಿಂದ ಹೊಸ ಬಸ್ ನಿಲ್ದಾಣದವರೆಗೂ ವಿದ್ಯುತ್ ದೀಪಗಳಿಂದ ಕಂಗೊಳಿಸುವಂತೆ ವ್ಯವಸ್ಥೆ ಮಾಡುವಂತೆ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ಪಟ್ಟಣದಲ್ಲಿ ಬಿಎಂ ರಸ್ತೆ ಹಾಗೂ ಮೈಸೂರು ರಸ್ತೆಯ ಪ್ರಮುಖ ರಸ್ತೆಯಾಗಿದ್ದು, ಪಟ್ಟಣದ ಯಾವುದೇ ರಸ್ತೆ ವಿಭಜಕಗಳ ನಡುವೆ ಇರುವ ವಿದ್ಯುತ್ ಕಂಬಗಳಿಗೆ ಫ್ಲೆಕ್ಸ್ಗಳನ್ನು ಕಟ್ಟುವುದನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು. ಈ ಬಗ್ಗೆ ಫ್ಲೆಕ್ಸ್ ತಯಾರಕರಿಗೆ ಪುರಸಭೆಯಿಂದ ಸೂಚನೆ ನೀಡಿ ಕಟ್ಟುನಿಟ್ಟಾಗಿ ಪಾಲನೆ ಮಾಡುವಂತೆ ನೋಟಿಸ್ ಜಾರಿಗೊಳಿಸಬೇಕೆಂದು ಸಭೆ ನಿರ್ಣಯಿಸಿತು. ಪುರಸಭಾ ಅಧ್ಯಕ್ಷರಾದ ಬನಶಂಕರಿ ರಘು, ಉಪಾಧ್ಯಕ್ಷರಾದ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುರೇಶ್, ಮುಖ್ಯಾಧಿಕಾರಿ ಯತೀಶ್ ಕುಮಾರ್ ಇದ್ದರು.
ಮೂರು ಪ್ರೈಸ್ಗಳು ಕೊಡ್ತಕ್ಕಂಥದ್ದು. ಫಸ್ಟ್ ಪ್ರೈಸು ಇಪ್ಪತ್ತೈದು ಸಾವಿರ, ಸೆಕೆಂಡ್ ಪ್ರೈಸು ಹದಿನೈದು ಸಾವಿರ, ಮೂರನೇ ಪ್ರೈಸು ಹತ್ತು ಸಾವಿರ. ಅಂದರೆ ಎಂಟನೇ ತಾರೀಕಿನ ಸಾಯಂಕಾಲದೊಳಗಡೆ ಯಾರು ಜಾನುವಾರುಗಳನ್ನು ತಂದು ದನಗಳನ್ನು ಜಾತ್ರೆಗೆ ತರ್ತಾರೆ ಅವು ಆಯ್ಕೆಗೆ ಅರ್ಹರಾಗಿರುತ್ತದೆ ಅಲ್ವಾ?
ಆಯ್ಕೆ ಇದಕ್ಕೆ. ಅದಾದ್ಮೇಲೆ ಹದಿಮೂರನೇ ತಾರೀಕು ಚಂದ್ರಮೌಳೇಶ್ವರ ಸ್ವಾಮಿಯ ರಥೋತ್ಸವ ಜರುಗುತ್ತೆ. ಸಾಯಂಕಾಲ ಒಂದು ವೇದಿಕೆ ಕಾರ್ಯಕ್ರಮ ಸಮಾರೋಪ ಸಮಾರಂಭದಲ್ಲಿ ಜಾನಪದ ಕಲೆಗೆ ಸಂಬಂಧಿಸಿದ ಗ್ರಾಮೀಣ ಸೊಗಡಿನ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಲಾಗ್ತದೆ. ಸುಮಾರಲ್ಲಿ ಆರರಿಂದ ಒಂಬತ್ತು ತಂಡಗಳನ್ನು ಆಹ್ವಾನಿಸಲಾಗ್ತದೆ. ಅವ್ರಿಗೆ ಗೌರವಧನ ಐದು ಸಾವಿರ ರೂಪಾಯಿ. ಅದರಲ್ಲಿ ಫಸ್ಟು, ಸೆಕೆಂಡು, ತರ್ಡ್. ಫಸ್ಟು ಏಳುವರೆ ಐದು ಸಾವಿರ ಕೊಡುವಂಥ ಒಂದು ಪ್ರೈಸಸ್ ಕೊಡ್ತಕ್ಕಂಥದ್ದು ತೀರ್ಮಾನ ಆಗಿದೆ. ಹೇಮಾವತಿ ಕೆನಾಲಿಂದ ಧನಲಕ್ಷ್ಮಿ ಥಿಯೇಟರ್ ತನಕ ಎಲ್ಲ ಕಡೆ ಲೈಟಿಂಗ್ಸ್ನ ಒಂದು ಸೌಂದರ್ಯೀಕರಣಕ್ಕೆ ಅದನ್ನು ದೀಪ ದೀಪಾಲಂಕಾರ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಲಾಗಿದೆ. ನೀರಿನ ವ್ಯವಸ್ಥೆ ನಮ್ಮ ಪುರಸಭೆ ಮತ್ತು ಎ ಪಿ ಎಂ ಸಿ ಸಹಯೋಗದೊಂದಿಗೆ ಮಾಡುವಂಥದ್ದು. ಎ ಪಿ ಎಂ ಸಿ ಕಾರ್ಯದರ್ಶಿಗಳು ಕೂಡ ಅಲ್ಲಿಯ ಸ್ವಚ್ಛತೆ ಮತ್ತು ಲೈಟಿಂಗ್ಸ್ ವ್ಯವಸ್ಥೆಗೆ ಅವರು ಕೂಡ ಸಹಕಾರ ಮಾಡಬೇಕು ಅನ್ನೋದು ಈ ತೀರ್ಮಾನ ಆಗಿರುವಂಥದ್ದು. ಒಟ್ಟಾರೆ ಎಲ್ಲ ನಮ್ಮ ಪುರಸಭಾ ಸದಸ್ಯರುಗಳ ಸಹಕಾರದೊಂದಿಗೆ, ರೈತ ಸಂಘದ ಪ್ರತಿನಿಧಿಗಳ ಸಹಕಾರದೊಂದಿಗೆ ಜಾತ್ರಾ ಮಹೋತ್ಸವನ ಯಶಸ್ವಿಯಾಗಿ ನಡೆಸಬೇಕು ಅನ್ನೋ ಒಂದು ತೀರ್ಮಾನ ಆಗಿದೆ. ಸರ್ವರು ಕೂಡ ಸಾಕು ಅಂತ ಈ ಮೂಲಕ ಕೋರ್ತಾ ಇದ್ದೇವೆ. ಇವತ್ತಿನ ಸಭೆಯಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ಯಶಸ್ವಿ ಆಗಲಿಕ್ಕೆ ಎಲ್ಲ ಗೌರವಾನ್ವಿತ ಎಲ್ಲ ಪುರಸಭಾ ಸದಸ್ಯರುಗಳು ಕೂಡ ಸಹಕಾರ ನೀಡಿದ್ದಾರೆ. ಆ ಏಳಕ್ಕೆ ಪ್ರಾರಂಭ ಮುನ್ಸಿಪಾಲ್ಟಿ ಹತ್ರನೇ ಅವರು ಅವರು ಬರಲಿ ರೈತರುಗಳು, ಇಲ್ಲಿ ಎತ್ತುಗಳನ್ನ ಪೂಜೆ ಮಾಡಿ ಜಾತ್ರೆಗೆ ಚಾಲನೆ ಕೊಟ್ಬಿಡೋದು ಮುನ್ಸಿಪಾಲ್ಟಿ ಹತ್ರದಿಂದ. ಅಲ್ಲಿ ಕುಡಿಯೋ ನೀರು ವಗೈರೆ ಎಲ್ಲ ಮುನ್ಸಿಪಾಲ್ಟಿ ಮತ್ತು ಎ ಪಿ ಎಂ ಸಿ ಎರಡು ಕೂಡಿ ಸಹಕರಿಸ್ತಕ್ಕಂಥದ್ದು ನನ್ನ ಅಭಿಪ್ರಾಯ. ಇನ್ನೇನಾದ್ರು ಇದ್ರೆ ಅದ್ರ ಜೊತೆಯಲ್ಲಿ ಒಂದು ಈ ಲೈಟಿಂಗ್ಸ್ ಈ ಅಡ್ಡ ಕಟ್ತಿರಲ್ಲ ಅಂಥವು ನಗರದಲ್ಲಿ ಆ ಧನಲಕ್ಷ್ಮಿ ಥಿಯೇಟರ್ ಇಂದ ಹೇಮಾವತಿ ಚಾನಲ್ ತನಕ ಒಂದು ಹದಿನೈದು ಇಪ್ಪತ್ತನ್ನ ಅಡ್ಡ ಕಟ್ಟಿ ಅತಿಯಾಗಿ ಸೀರಿಯಲ್ ಸೆಟ್ ಎಲ್ಲ ಬೇಡ, ಅದು ತುಂಬ ಚೆನ್ನಾಗಿ ಕಾಣುತ್ತೆ ರಾತ್ರಿ ಸಮಯದಲ್ಲೆಲ್ಲ.
ಹ್ಞೂ ಹೌದು
ಅದ್ರ ಜೊತೆಗೆ ಫಸ್ಟು, ಸೆಕೆಂಡು, ತರ್ಡು ಪ್ರೈಸ್ ಮೂರೇ ಜ ಮೂರು ಪ್ರೈಸ್ ಕೊಡ
ಸರ್. ಅಮೌಂಟ್ ನಿಗದಿ ಆಗ್ಬೇಕಲ್ಲ ಸರ್ ಪ್ರೈಸ್.
ಅಲ್ಲ, ಅದು ಅಂದಾಜು ಅದಕ್ಕೆ ಪ್ರಕಾರ ಒಂದು ಸಮಿತಿನಲ್ಲಿ ಎಷ್ಟಾಗ್ಬೋದು ಅನ್ನೋದೊಂದು ಅಂದಾಜು ಮಾಡಿ ಒಂದು ಇದು ಮಾಡ್ಕೊಳ್ಳಿ.
ಸರ್, ಈಗ ಏನೋ ನನ್ನ ನನ್ನ ಅಭಿಪ್ರಾಯ, ಈಗ ಈಗಾಗಲೇ ದನಗಳ ಜಾತ್ರೆ ನಿಂತು ತುಂಬ ವರ್ಷ ಆಗಿದೆ. ನಾವು ಮತ್ತೆ ಅದನ್ನು ಪಿಕಪ್ ಮಾಡಬೇಕು ಅಂತಂದರೆ ಈ ಪ್ರೈಸ್ ಅಮೌಂಟ್ನ ಅವ್ರಿಗೆ ಗುರ್ತು ಗುರುತರವಾಗಿ ಕಾಣಂಗಿಟ್ರೆ ಸ್ವಲ್ಪ ರೈತರುಗಳು ಆಕಾಂಕ್ಷೆ ಪಟ್ಟು ಬರ್ತಾರೆ ಅಂತ ನ-
ಒಂದು ವಾರ ಮುಂಚಿತವಾಗೆಲ್ಲ ಮಾಡಿದ್ರೆ ಎಲ್ಲ ಪಾಂಪ್ಲೆಟ್ಸ್ ಎಲ್ಲ ಮಾಡಿದ್ರೆ ಆಗುತ್ತೆ.
ಈಗ ಬೂಕನ ಬೆಟ್ಟದಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಲ್ಲ ಆಗಲ್ಲ
ಅಲ್ಲಲ್ಲ, ಆಗ ಆಗಲ್ಲ. ಈಗ ನಾನು ನಿಮಗೆ ಕೇಳ್ತೀನಿ.
ಅಲ್ಲೆಲ್ಲ ಅಲ್ಲೆಲ್ಲ ನಾವು ಕೈಯಿಂದಲೇ ಕೊಟ್ಟಿದ್ದೀವಿ.
ಅಲ್ಲ, ಬೂಕನ್ ಪೇಟೆಯಲ್ಲಿ ಸರ್.
ಅಲ್ಲ, ಅದು ಏನ್ ಗೊತ್ತಾ, ಎ ಪಿ ಎಂ ಸಿ ಇಂದ ಇಪ್ಪತ್ತೆರಡು ಜೋಡಿಗಳಿಗೆ, ವಿವಿಧ ತಳಿಗಳ ಜೋಡಿಗಳಿಗೆ ಬೆಸ್ಟ್ ಆಫ್ ತ್ರೀ ಮಾಡ್ಕೊಂಡು ಬಂತು.
ಹ್ಞೂ
ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ನಾನೇ ಒದಗಿಸ್ಕೊಟ್ಟಿದ್ದೆ. ಒಂದು ಜೋಡಿಗೆ ಹತ್ತು ಸಾವಿರ ಕಾಮನ್ ಆಗಿ.
ಅಲ್ಲ, ಫಸ್ಟ್ ಪ್ರೈಸ್ ಏನು ಕೊಟ್ಟರು ಸರ್ ಅಲ್ಲಿ?
ಫಸ್ಟ್ ಅನ್ನಂಗಿಲ್ಲ, ಒಂದು ಅದರಲ್ಲಿ ತಳಿ ಇರ್ತದೆ, ನಾಲ್ಕಲ್ಲು ಎರಡಲ್ಲು ಆ ಥರ ಎಲ್ಲ ಇರ್ತದಲ್ಲ, ಅದರಲ್ಲಿ ತ್ರೀ ಅವರು ಅದ್ರ ಫಸ್ಟ್ ಸೆಕೆಂಡ್ ಮಾಡಕ್ ಬರಲ್ಲ ಡಿಫ್ರೆನ್ಶಿಯೇಟ್.
Okay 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 okay.
ನಾವಿಲ್ಲೇನು ಹೇಳ್ತಕ್ಕಂಥದ್ದು, ಈಗ ಮೂರು ಹಂತದಲ್ಲಿ ತಗೋಬೇಕಾಗುತ್ತೆ. ಎರಡಲ್ಲು ನಾಲ್ಕಲ್ಲು ಅಂತ ನಮ್ಮ ವೆಟರ್ನರಿ ಡಾಕ್ಟರ್ ತಗೊಂಡ್ಕೊಂಡ್ರೆ ಸ್ವಲ್ಪ ಅದ್ರ ಬಗ್ಗೆ ಹೆಚ್ಚು ಓಕೆ, ಮಾದೇವರೊಬ್ಬರು ಇಲ್ವಲ್ಲ
ಸರ್ ಸರ್ ಕಲಾತಂಡ ಸಮಿತಿ ಅಂತ ಒಂದು ರಚನೆ ಮಾಡಿ, ಇನ್ನೊಂದು ಈ ರಾಸುಗಳನ್ನ ವೀಕ್ಷಣೆ ಮಾಡೋದಕ್ಕೆ ಮತ್ತು ರಾಸುಗಳನ್ನ ತರಿಸೋದಕ್ಕೆ ನಮ್ಮ ಪುರಸಭೆಯಿಂದ ಮತ್ತು ವೆಟರ್ ವೆಟರ್ನರಿ ಆಸ್ಪತ್ರೆ ಮತ್ತು ಆರ್ ಎಲ್ ಸಿ ತಾವೇನು ಹೇಳಿದ್ರಿ, ಹಾಗೇನೆ ಈ ರೈತ ಸಂಘದವ್ರು ಇದ್ದಾರಲ್ಲ, ಅವ್ರನ್ನೂ ಆ ಸಮಿತಿಗೆ ಸಮಿತಿಗೆ ಇನ್ವಾಲ್ವ್ ಇನ್ವಾಲ್ವ್ ಮಾಡ್ಕೊಂಡು ಅವ್ರ ಸಪೋರ್ಟ್ ಮೇಲೂ ದನಗಳನ್ನ ಹೆಚ್ಚು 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 ತರ್ಸೋಕ್ಕೆ ಸಹಕಾರ ಮಾಡೋಣ.
ಈಗ ನಾನು ಹೇಳೋದು ನಾಳೆನೇ ಒಂದು ಎಲ್ಲ ನೋಟಿಸ್ ಪ್ರಕಟಣೆ ಅಂತ ಹೊರಡಿಸ್ಬಿಡಿ ಪುರಸಭೆ ವತಿಯಿಂದ.
ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಶುಕ್ರವಾರದಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಸದಸ್ಯೆ ರಾಧಾಮಣಿ ಹರೀಶ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡ ಅವರನ್ನ ಗ್ರಾಮ ಪಂಚಾಯಿತಿ ಸದಸ್ಯರು, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಅಭಿನಂದಿಸಿದರು. ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ದ್ರಾಕ್ಷಾಯಣಿ ಯಲ್ಲಪ್ಪ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಬಿಆರ್ ರಾಧಾಮಣಿ ಹರೀಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರ ಆಯ್ಕೆಯನ್ನು ಚುನಾವಣಾಧಿಕಾರಿಗಳಾಗಿದ್ದ ನವೀನ್ ಕುಮಾರ್ ಘೋಷಿಸಿದರು. ಅವಿರೋಧವಾಗಿ ಆಯ್ಕೆಗೊಂಡ ಬಿಆರ್ ರಾಧಾಮಣಿ ಹರೀಶ್ ರವರನ್ನ ಶಾಸಕ ಸಿಎನ್ ಬಾಲಕೃಷ್ಣರವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ನುಗ್ಗೇಹಳ್ಳಿ ಹೋಬಳಿ ಕೇಂದ್ರ ಹೆಚ್ಚು ಅಭಿವೃದ್ಧಿ ಹೊಂದುತ್ತಿದ್ದು, ಮುಂಬರುವ ದಿನಗಳಲ್ಲಿ ಸ್ವಚ್ಛತೆ, ಕುಡಿಯುವ ನೀರು ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆ ನೀಡುವಾಗಿ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ದೊರೆಸ್ವಾಮಿ, ನಾಗರಿಕ ವೇದಿಕೆಯ ಅಧ್ಯಕ್ಷ ತೋಟಿ ನಾಗರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಠಲ್ ಕುಮಾರ್, ಸದಸ್ಯರಾದ ಎನ್ಆರ್ ಶಿವಕುಮಾರ್, ವಿಜಯಲಕ್ಷ್ಮಿ ಜಗದೀಶ್, ಶಬೀನ್ ತಾಜ್, ಅಹಮದ್ ಜಾವೇದ್, ನಟರಾಜ್ ಯಾದವ್, ಹೊನ್ನೇಗೌಡ, ಜಬೀನ್ ತಾಜ್, ಸಾದಿಕ್ ಪಾಷಾ, ಮಂಜುಳಾ ಗೋಪಾಲ್, ಎನ್ಎಸ್ ಮಂಜುನಾಥ್, ರಮ್ಯಾ ಲೋಕೇಶ್, ಸವಿತಾ ಯೋಗೇಶ್, ರೇಷ್ಮಾ ಬಾನು ಅಲ್ಲಾ ಭಕ್ಷಿ, ಮುಖಂಡರುಗಳಾದ H M Nataraj, Puttaswamy, Mohammed Javed, Bandekere Ranganath, N S Girish, Jayakeerthi, hotel Rajanna, police Narayanagowda, Suhil, Mastigowda, Babu, P D O Shivaram, ಕಾರ್ಯದರ್ಶಿ ಭವಾನಿ, ರಾಜ್ಕುಮಾರ್, ಬಿಲ್ ಕಲೆಕ್ಟರ್ ನಾಗರಾಜ್ ಸೇರಿದಂತೆ ಇತರರು ಇದ್ದರು. ಪಟ್ಟಣದ ಟೈಮ್ಸ್ ಪಿಯು ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ಸಮಾಜದ ವಿವಿಧ ಕ್ಷೇತ್ರದ ಸಾಧಕರಿಗೆ ಟೈಮ್ಸ್ ಪುರಸ್ಕಾರವನ್ನು ಜನವರಿ ಇಪ್ಪತ್ತೈದರ ಶನಿವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಟೈಮ್ಸ್ ಸಂಸ್ಥೆಯ ಕಾರ್ಯದರ್ಶಿಗಳಾದ ಪಿಕೆ ಗಂಗಾಧರ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ವಿವಿಧ ವಾರ್ಡ್ಗಳ ಎರಡೂವರೆ ಕಿಲೋಮೀಟರ್ ರಸ್ತೆಯ ಡಾಂಬರೀಕರಣ, ಚರಂಡಿ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಪೂಜೆ, ಗುಣಮಟ್ಟದ ರಸ್ತೆ ನಿರ್ಮಾಣಕ್ಕೆ ಆದ್ಯತೆ ಎಂದ ಅವರು. ಪಿಎಲ್ಡಿ ಬ್ಯಾಂಕ್ ಪಕ್ಕದಲ್ಲಿನ ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಮಾರ್ಚ್ನಲ್ಲಿ ಆರಂಭವೆಂದ ಅವರು. ಕಳೆದ ಆರು ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಚಂದ್ರಮೌಳೇಶ್ವರ ಜಾತ್ರಾ ಮಹೋತ್ಸವ ಪ್ರಸಕ್ತ ವರ್ಷದಿಂದ ಪುನರಾರಂಭ, ಪುರಸಭೆ ವಿಶೇಷ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ. ಫೆಬ್ರವರಿ ಏಳರಿಂದ ಹದಿಮೂರರ ತನಕ ಜಾತ್ರಾ ಮಹೋತ್ಸವ, ಎಪಿಎಂಸಿ ಆವರಣದಲ್ಲಿ ರಾಸುಗಳ ಜಾತ್ರೆ, ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆ.
ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿಗೆ ಉಪಾಧ್ಯಕ್ಷರಾಗಿ ರಾಧಾಮಣಿ ಹರೀಶ್ ಆಯ್ಕೆ. ಜೆಡಿಎಸ್ ಬೆಂಬಲಿತ ನೂತನ ಉಪಾಧ್ಯಕ್ಷರನ್ನ ಶಾಸಕ ಸಿಎನ್ ಬಾಲಕೃಷ್ಣರವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿಠಲ್ ಕುಮಾರ್ ಸೇರಿ ಹೋಬಳಿ ಮುಖಂಡರು, ಜೆಡಿಎಸ್ ಕಾರ್ಯಕರ್ತರು ಸೇರಿ ಅಭಿನಂದನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.